ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮುಂಜಾನೆ ಮುತ್ತು, Morning Pearl, ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಸ್ವಾಗತಿಸ್ತೇನೆ. ಈ ಸಮಯ ಮುಂಜಾನೆ ಮುತ್ತು, ಈ ಸಮಯದಲ್ಲಿ ನಾವು ಧ್ಯಾನಿಸುವಂಥ ದೇವರ ವಾಕ್ಯ ಜ್ಞಾನೋಕ್ತಿ ಇಪ್ಪತ್ತೆಂಟು ಒಂಬತ್ತು, ಅದು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಧರ್ಮೋಪದೇಶ ಕಿವಿ ಕೊಡದ ಪ್ರಾರ್ಥನೆ ದೇವರಿಗೆ ಅಸಹ್ಯ ಹೇಳಿ. ನೋಡಿ ಪ್ರೇರೆ, ಇವತ್ತು ಸತ್ಯವೇದ ಹೇಳ್ತದೆ, ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುವ ಆತನು, ನಾವೆಲ್ಲರೂ ಆತನ ಬಳಿಗೆ ಬರಲು ಆತನಿಗೆ ಒಂದು ಹೆಸರು ಉಂಟು. ಇಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಧರ್ಮೋಪದೇಶ ಕಿವಿ ಕೊಡದ ಪ್ರಾರ್ಥನೆ ದೇವರಿಗೆ ಏನಾಗಿದೆ ಅಂತೆ?
ಅಸಹ್ಯ.
ಅಸಹ್ಯ. ಯಾಕೆ ದೇವರು ಇಲ್ಲಿ ಅಸಹ್ಯ ಹೇಳ್ತಿದ್ದಾನೆ? ಇವರು ಯಾರು? ದೇವರ ಮಕ್ಕಳು. ಅದು ಯಾವುದಕ್ಕೆ ಕಿವಿ ಕೊಡಲಿಲ್ಲ?
ದೇವರ ವಾಕ್ಯಕ್ಕೆ.
ದೇವರ ವಾಕ್ಯಕ್ಕೆ ಕಿವಿ ಕೊಡದೆ ಅವರು ಎಷ್ಟು ಕೂಗಿದ್ರು ದೇವರು ಹೇಳ್ತಿದ್ದ, ನಾನು ನಿನ್ನ ಪ್ರಾರ್ಥನೆ ಕೇಳುವುದಿಲ್ಲ ಹೇಳಿ. ನೋಡಿ, ಅಲ್ಲಿ ನೀವು ಜಕರಿಯ ಏಳು ಹದಿಮೂರು ಓದಿ ಒಮ್ಮೆ. ಅಲ್ಲಿ ನೋಡಿ, ಅಲ್ಲಿ ದೇವರು ಹೇಳ್ತಿದ್ದಾನೆ.
ಆಗ ಸೇನಾಧೀಶ್ವರ ಯೆಹೋವನು ಇಂತೆಂದನು, ನಾನು ಕೂಗಿದರೂ ಅವರು ಹೇಗೆ ಕೇಳಲಿಲ್ಲವೋ ಹಾಗೆ ಅವರು ಕೂಗಿದರೂ ನಾನು ಕೇಳುವುದಿಲ್ಲ.
ಹ್ಞೂ ಹ್ಞೂ
ಅವರು ನೋಡದ ಎಲ್ಲ ಜನಾಂಗಗಳ ಮಧ್ಯಕ್ಕೆ ಅವರನ್ನು ತೂರಿ ಬಿಡುವೆನು. ಯೆಹೋವನ ಈ ಮಾತಿನಂತೆ ಅವರು ಅವರು ಚದುರಿದ ಮೇಲೆ ದೇಶವು ಹಾಳಾಯಿತು. ಅದರಲ್ಲಿ
ಸಾಕು. ಅಲ್ಲಿ ಏನೋ ನೋಡಿ, ಜ್ಞಾನೋಕ್ತಿ ಇನ್ನೊಂದು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ತೆಗೀರಿ.
ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ, ಕೈ ಚಾಚಿದರೂ ಯಾರೂ ಗಮನಿಸಲಿಲ್ಲ.
ಹ್ಞೂ
ನನ್ನ ಬುದ್ಧಿವಾದವನ್ನು ಲಕ್ಷ್ಯಕ್ಕೆ ತಾರದೆ ನನ್ನ ತಿದ್ದುಪಾಟನ್ನು ಬೇಡವೆಂದು ತಳ್ಳಿಬಿಟ್ಟಿದ್ದೀರಿ.
ಹಾಂ
ಆದ ಕಾರಣ ಬಿರುಗಾಳಿಯಂತೆ ಅಪಾಯವು, ತುಫಾನಿನಂತೆ ಆಪತ್ತು ಬಂದು ನಿಮಗೆ ಶ್ರಮ ಸಂಕಟಗಳು ಸಂಭವಿಸುವಾಗ ನಿಮ್ಮ ಅಪಾಯದಲ್ಲಿ ನಾನು ನಗುವೆನು.
ಇಲ್ಲಿ ದೇವರು ಏನು ಹೇಳ್ತದೆ? ದೇವರ ಶಬ್ದಕ್ಕೆ ಕಿವಿ ಕೊಡೋ ಇರುವವರ ಪ್ರಾರ್ಥನೆ ದೇವರು ಕೇಳುವುದಿಲ್ಲ ಅಂತ. ನೋಡಿ, ಅಲ್ಲಿ ಜಕರೀಗ ಏಳು ಹದಿಮೂರು ಓದಿದೆವು. ನಾನು ಕೂಗಿದರು ಅವರು ಹೇಗೆ ಕೇಳಲಿಲ್ಲವೋ ಹಾಗೆ ಅವರು ಕೂಗಿದರು ನಾನು ಕೇಳುವುದಿಲ್ಲ ಎಂಥ ಒಂದು ಮಾತು ನೋಡಿ.
ಹಾಗೆ ಅವರು ಕೂಗಿದಾಗ ನಾನು ಕೇಳುವುದಿಲ್ಲ.
ಎರಡನೇದಾಗಿ ನಾವು ನೋಡ್ತೇವೆ ಜ್ಞಾನೋಕ್ತಿ ಈಗ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಓದಿದೆವು. ನನ್ನ ಆಲೋಚನೆಗಳು ತಳ್ಳಿ ನನ್ನ ಗದರಿಕೆಯನ್ನು ಅಸಡ್ಡೆ ಮಾಡಿದಿರಿ, ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ, ಕೈ ಚಾಚಿದಿರಿ, ಯಾರು ಗಮನಿಸಲಿಲ್ಲ. ಅಂದ್ರೆ ಅರ್ಥ ಏನಂದ್ರೆ, ಇಲ್ಲಿ ನಾವು ನೋಡ್ತೇವೆ ಈ ಒಂದು ಮಾತುಗಳು ಕಠಿಣವಾಗಿರ್ತದೆ. ಅದೇ ದೇವರು ಯಾವಾಗಲೂ ಸಹ ದೇವರ ಮಕ್ಕಳ ಶಬ್ದ ಕಿವಿ ಕೊಡುವಂಥ ದೇವರು. ಆದರೆ ದೇವರಲ್ಲಿ ಯಾಕೆ ಕಿವಿ ಕೊಡ್ತಾ ಇಲ್ಲ ಅಂದರೆ, ಅಲ್ಲಿ ನಾವು ನೋಡ್ತೇವೆ, ದೇವರು ಕರೆಯುವ ಸಮಯದಲ್ಲಿ ಅವರು ದೇವರ ಕಡೆಗೆ ತಿರುಗಿಕೊಳ್ಳಿಲ್ಲ.
ತಿರುಗಿಕೊಳ್ಳಿಲ್ಲ,
ದೇವರ ಬುದ್ಧಿವಾದವನ್ನು ನಿರ್ಲಕ್ಷ್ಯ ಮಾಡಿದರು, ದೇವರ ನ್ಯಾಯವನ್ನು ನಿರ್ಲಕ್ಷ್ಯ ಮಾಡಿದರು. ಅದಕ್ಕಾಗಿ ಅವ್ರು ಏನು ಮಾಡ್ತಾಯಿದ್ದಾರೆ, ದೇವರೇ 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 ಹೇಳಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಆದರೆ ದೇವರವರ ನ್ಯಾಯ ಅವರಿಗೆ ಏನು ಮಾಡಿಲ್ಲ, ಮುಂದೆ ಕೇಳಿಲ್ಲ. ಅಲ್ಲಿ ನೀವು ನೋಡ್ತೀವಿ ಧರ್ಮೋಪದೇಶ ಒಂದು ನಲವತ್ತೈದರಲ್ಲಿ ನೋಡಿ, ನೀವು ಹಿಂದಿರುಗಿ ಬಂದು ಯೆಹೋವನ ಮುಂದೆ ಗೋಳಾಡಿದಾಗ ಆತ ನಿಮ್ಮ ಮೊರೆಯನ್ನು ಕೇಳಲಿಲ್ಲ, ರಕ್ಷಿಸಲಿಲ್ಲ. ಹಾಲೆಲೂಯಾ. ನಾವು ನೋಡ್ತೇವೆ ಇಸ್ರಾಯೇಲಲ್ಲಿ ಅಳರ್ತಾ ಅಳ್ತಾರೆ, ಗೋಳಾಡ್ತಾರೆ, ಅದು ದೇವರಲ್ಲಿ ಬರಲೇ ಇಲ್ಲ. ಕಾರಣ ಏನು? ದೇವರ ಅದಕ್ಕಿಂತ ಮುಂಚೆ ಮೋಶೆ ಮೂಲಕ ಧರ್ಮಶಾಸ್ತ್ರಗಳನ್ನು ಕೊಟ್ಟಿದ್ರು, ಮೋಶೆ ಮೂಲಕ ಅವರಿಗೆ ಸಂಗತಿಯನ್ನು ತಿಳಿಸಿದ್ರು. ಆ ಸಂಗತಿ ಅವರು ನಿರ್ಲಕ್ಷ್ಯ ಮಾಡಿ ಅವರು ಆ ನಂತರ ಅವರಿಗೆ ಅಪಜಯಗಳು ಬರುವಾಗ, ಪರಿಸ್ಥಿತಿಗಳು ಅವರಿಗೆ ವಿರೋಧವಾಗಿ ಬರುವಾಗ, ಅವರು ದೇವರಿಗೆ ಮೊರೆ ಇಡುವಾಗ ದೇವರು ಹೇಳ್ತಿದ್ದಾನೆ, ಅವರು ಮೊರೆ ಅಲ್ಲಿ ಹೇಳ್ತಿದ್ದಾನೆ, ಅವರು ಆತನು ನಿಮ್ಮ ಮೊರೆಯನ್ನು ಕೇಳಲಿಲ್ಲ, ರಕ್ಷಿಸಲೂ ಇಲ್ಲ. ಈ ವಾಕ್ಯವನ್ನು ಮಾಡುವಾಗ ನಮ್ಮ ದೇವರು ಕ್ಷಮಿಸುವ ದೇವರು. ಹಾಗಾದರೆ ಯಾಕಂದರೆ ಯಾಕೆ ದೇವರು ಇಲ್ಲಿ ನಿಮ್ಮ ಮೊರೆ ಇಡುವಾಗ ಕೇಳಿಲ್ಲ ಅಂದರೆ, ಯಾಕೆ ದೇವರು ಈ ರೀತಿಯಾಗಿ ಹೇಳಿದ ಅಂದರೆ, ಒಂದು ಅಂದರೆ ಏನಂದರೆ, ಅವರ ಜೀವಿತದಲ್ಲಿ ದೇವರು ಏನು ಹೇಳ್ತಾನೆ ಅದನ್ನು ಮಾಡಲಿಕ್ಕೆ ಅವ್ರಿಗೆ ಏನಿರಲಿಲ್ಲ, ಅದನ್ನು ಮಾಡಲಿಲ್ಲ. ಬದಲಾಗಿ ಅವರ ಮಾರ್ಗದಲ್ಲಿ ದೇವರು ಬರಬೇಕು, ಅವರು ಹೇಳಿದಾಗೆ ದೇವರು ಕೇಳಬೇಕು. ಅದಕ್ಕಾಗಿ ದೇವರು ಹೇಳ್ತಿದ್ದಾನೆ ಅವರ ಮೊರೆಯನ್ನು ಲಾಲಿಸು. ಈ ಒಂದು ವಾಕ್ಯದ ಭಾಗ ನಾವು ತಿಳ್ಕೊಳ್ಳೋದು ಏನಂದರೆ, ದೇವರು ಯಾವ ರೀತಿ ನಮ್ಮ ಪ್ರಾರ್ಥನೆ ಕೇಳ್ತಾನೆ, ದೇವರು ಕರೆದಾಗ ನಾವೇನು ಮಾಡಬೇಕು, ಹೋಗ್ಕೊಡ್ಬೇಕು. ಎಷ್ಟು ಸಾರಿ ನಮ್ಮ ಮನಸ್ಸಾಕ್ಷಿಯಲ್ಲಿ ಆತನು ಮಾಡ್ತಾಯಿದ್ದ, ಮಗ ಇದು ನೀನು ಮಾಡೋದು ತಪ್ಪು, ಇದು ನೀನು ಸರಿಯಾದ ಮಾರ್ಗ ಅಲ್ಲ, ನೀನು ಹೋಗುವಂಥ ದಾರಿ ಸರಿ ಇಲ್ಲ.
ತಪ್ಪು.
ಎಷ್ಟೋ ಸಾರಿ ಮನಸ್ಸಾಕ್ಷಿ ಮೂಲಕ ದೇವರ ಆತ್ಮನ ಮಾತನಾಡುವಾಗ ನಾವು ತಿರುಗಿಕೊಳ್ಳದೆ ಅದೇ ಸ್ಥಿತಿಯನ್ನು ಮುಂದುವರಿತಾ ಮುಂದುವರಿತಾ ಹೋದರೆ ದೇವರು ಹೇಳ್ತಾರೆ, ನೀನು ಎಷ್ಟು ಮೊರೆ ಇಟ್ಟರು ಸಹ ದೇವರಮ್ಮ ಪ್ರಾರ್ಥನೆಯನ್ನು ಕೇಳೋದೇ ಇಲ್ಲ ಅಂತ. ಇದಕ್ಕೆ ನೀನೇನು ಹೇಳ್ತಿ?
ಅದಕ್ಕೆ ಮತ್ತಾಯ ಏಳು ಇಪ್ಪತ್ತೊಂದರಲ್ಲಿ ದೇವರ ವಾಕ್ಯ ಹೇಳ್ತದಲ್ಲ, ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸ್ಬೇಡ್ರಿ, ಪರಲೋಕದಲ್ಲಿರೋ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು.
ಹ್ಞೂ ಹಾಂ
ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಿಲ್ವಾ?
ಹ್ಞೂ
ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸ್ಲಿಲ್ವಾ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ ಕಾರ್ಯಗಳನ್ನು ಮಾಡಲಿಲ್ವಾ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು.
ಹ್ಞೂ ಹ್ಞೂ
ಆಗ ನಾನು ಅವರಿಗೆ, ನಾನೆಂದು ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
ಹ್ಞೂ
ಇದು ಯೇಸು ಸ್ವಾಮಿ ಹೇಳುವಂಥ ಒಂದು ಮಾತು.
ಒಂದು ಮಾತು.
ಧರ್ಮವನ್ನು ಮೀರಿ ನಡೆಯುವವರೇ ಎಂದು ಹೇಳಿದರೆ ದೇವರ ವಾಕ್ಯದ ಪ್ರಕಾರ ನಡೆಯದೆ ಬರೀ ನಮ್ಮ ಬಾಯಲ್ಲಿ ಸ್ವಾಮಿ ಸ್ವಾಮಿ ಅಂತೇಳಿದ್ರೆ ದೇವರು ಪ್ರಯೋಜನ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನ್ನ ವಾಕ್ಯವನ್ನು ನೀವು ಕೈಕೊಂಡು ನಡೆಯದೆ ನೀವು ಬರೀ ನಿಮ್ಮ ಬಾಯಲ್ಲಿ ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದ್ರೆ ನಿಮ್ಮ ನಿಮ್ಮ ಆ ಕೂಗಿಗೆ ನಾನು ಮೊರೆ ಇಡಲಿಕ್ಕೆ, ನಿಮ್ಮ ಮೊರೆಗೆ ನಾನು ಕಿವಿಗೊಡ್ಲಿಕ್ಕೆ ಆಗೋದಿಲ್ಲ, ಸಾಧ್ಯ ಇಲ್ಲ ಎಂಬುದಾಗಿ ಹೇಳ್ತಾರೆ.
ನೋಡಿ, ಯೂದ ನಾವು ನೋಡ್ತೀವಿ, ಏನಿದೆ ಯೂದ ಮಾನಸಾಂತರ ಪಟ್ಟ, ಮಾನಸಾಂತರ ಪಟ್ಟ. ಆದರೆ ದೇವರು ಅವರ ಮನೆಯನ್ನು ಕೇಳಿಲ್ಲ.
ಕೇಳಲಿಲ್ಲ,
ಅವನೇನು ಮಾಡ್ತೀಯ, ನಾವು ನೋಡ್ತೇವೆ ಆತನು ನೇಣು ಹಾಕಿಕೊಂಡು ಸತ್ತ. ನೋಡಿ, ಸೌಲನ ಜೀವಿತ ನೋಡುವಾಗ ಸೌಲನು ದೇವರು ಅವನಿಗೆ ಬೇಕಾದ ಅಭಿಷೇಕವನ್ನು ಕೊಟ್ಟ, ಅರಸುತನವನ್ನು ಕೊಟ್ಟ, ಸೌಲನ ಮೂಲಕ ಪ್ರವಾದಿಸಿದ. ಆದರೆ ನೆಕ್ಸ್ಟ್ ಆತನು ದೇವರ ಆಜ್ಞೆಗಳಿಗೆ ಅವಿಧೇಯರಾದಾಗ ಅದು ದೇವರ ವಾಕ್ಯ ಹೇಳ್ತದೆ, ಒಂದು ಸಮುವೇಲ ಇಪ್ಪತ್ತೆಂಟು ಆರು, ಕರ್ತನು ಅವನಿಗೆ ಸ್ವಪ್ನದಿಂದಾಗಲಿ ಊರಿನಿಂದಾಗಲಿ ಉತ್ತರಿಸಲಿಲ್ಲ. ದೇವರ ಅವನನ್ನು ಅಭಿಷೇಕಿಸಿದ್ದು, ದೇವರವನಿಗೆ ಅರಸುತನ ಕೊಟ್ಟದ್ದು, ದೇವರವನಿಗೆ ಆಜ್ಞೆಯನ್ನು ಕೊಟ್ಟ. ಯಾವಾಗ ದೇವರ ಆಜ್ಞೆಗೆ ಅವಿಧೇಯನಾಗಿ ನಡ್ಕೊಂಡ ಸೌಲು ಎಷ್ಟೋ ಪ್ರಯಾಸ ಪಟ್ಟ, ದೇವರು ಮಾತಾಡಬೇಕು ಮಾತಾಡಬೇಕು, ಅದು ದೇವರು ಅವನಿಗೆ ಉತ್ತರ ಕೊಡಲೇ ಇಲ್ಲ ಅಂತ.
ಮಾತಾಡಲಿ,
ಅಂದರೆ ನಾವು ನೋಡ್ತೇವೆ, ಇದಕ್ಕೆ ಕಾರಣ ಏನಂದರೆ ಇಲ್ಲಿ ದೇವರು ಯಾಕೆ ಮೌನವಾಗಿದ್ದ ಅದನ್ನು ನೋಡ್ತೇವೆ. ದೇವರಾತ್ಮ ನೊಂದಿದ್ದ ಇವನಿಗೆ ದೇವರು ಯಾಕೆ ಮೌನವಾಗಿದ್ದ? ಅಲ್ಲಿ ಸಮುವೇಲನದ್ದೇ ಇವನಿಗೆ ಹೇಳ್ತಾನೆ, ಯಾರಿಗೆ? ಸೌಲನಿಗೆ ಹೇಳ್ತಾನೆ, ವಿಧೇಯತೆಗೆ ಮೆಚ್ಚಿಸುವ ಹೊತ್ತು ಅವನ ಯಜ್ಞ ಹೋಮಗಳಿಗೆ, ಅವನು ಯಾವುದಕ್ಕೆ ಇದು ಕೊಟ್ಟ ಪ್ರಿಯಾರಿಟಿ?
ಯಜ್ಞ ಹೋಮಗಳಿಗೆ ಮೆಚ್ಚುವುದಿಲ್ಲ,
ಯಜ್ಞ ಹೋಮಗಳಿಗೆ ಕೊಟ್ಟ, ದೇವರ ಮಾತಿಗೆ ನಿರ್ಲಕ್ಷ್ಯ ಮಾಡಿದ. ಅದು ನಿಮಿತ್ತವಾಗಿ ದೇವರು ಹೇಳ್ತಿದ್ದಾನೆ, ನಾನು ನಿನ್ನ ಯಜ್ಞವನ್ನು ಏನು ಮಾಡಿಲ್ಲ. ಅಲ್ಲಿ ದೇವರಲ್ಲಿ ಉತ್ತರ ಕೊಡದೇ ಇರೋದು ನಾನು ನೋಡ್ತೀನಿ. ಕಾರಣ ಏನು? ಅವಿಧೇಯನದು. ಅದಕ್ಕೆ ನಮ್ಮ ಜೀವಿತದಲ್ಲಿ ದೇವರು ಏನನ್ನು ಬಯಸ್ತಾನಂದರೆ, ನಮ್ಮ ಪ್ರಾರ್ಥನೆ ಕೇಳಬೇಕಾದ್ರೆ ನಾವು ಈಗ ನೀವು ಹೇಳಿದ್ರಿ ಮತ್ತಾಯ ಏಳು ಇಪ್ಪತ್ತೊಂದರಿಂದ ಅಲ್ಲಿ ಬರೆಯಲ್ಪಟ್ಟ ಪ್ರಕಾರ ಪ್ರನ ಅಲ್ಲಿ ಹೇಳ್ತದೆ, ಧರ್ಮವನ್ನು ಮೀರಿ ನಡೆಯುವರೇ ನನ್ನಿಂದ ಏನಾಗಿರಿ ತೊಲಗಿರಿ. ಅಂದರೆ ಏನು ಧರ್ಮ ಅಂದರೆ ಯಾವುದು?
ತೊಲಗಿ ಹೋಗಿರಿ. ದೇವರ ವಾಕ್ಯ
ದೇವರ ವಾಕ್ಯ. ದೇವರ ವಾಕ್ಯದ ಪ್ರಕಾರ ಜೀವಿಸದೆ ತನ್ನ ಇಷ್ಟ ಬಂದ ಪ್ರಕಾರ ಜೀವಿಸಿ ತಾನು ಹೇಳಿದೆಲ್ಲ ದೇವ್ರು ಕೊಡಬೇಕು ಹೇಳಿ ದೇವರ ಮುಂದೆ ಬಂದರೆ ದೇವ್ರ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಯೆಶಾಯ ಐವತ್ತೊಂಬತ್ತು ಒಂದೇ ಹೇಳ್ತದೆ, ಯೆಹೋವನ ಹಸ್ತವು ರಕ್ಷಿಸಲಾರದೆ ಮೋಡು ಕೈಯಲ್ಲ, ಆತನ ಕಿವಿ ಕೇಳದ ಕಿವಿಡಲ್ಲ.
ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರ್ದಂತ ಕಿವುಡಲ್ಲ,
ನಿಮ್ಮ ಅಪರಾಧಗಳೇ ನಿಮ್ಮ ನಿಮ್ಮ ದೇವರಿಂದ ಅಗಲಿಸ ಬಂದಿದೆ, ನಿಮ್ಮ ಪಾಪಗಳೇ ಆತನ ಮುಖಕ್ಕೆ ಅಡ್ಡವಾಗಿ ನಿಂತಿದೆ.
ಅಡ್ಡಗೋಡೆಯಾಗಿದೆ.
ಅದಕ್ಕಾಗಿ ನಾವು ದೇವರ ಮಕ್ಕಳಾಗಿರುವ ನಾವು ಒಂದು ತಿಳ್ಕೊಳ್ಬೇಕು, ದೇವರು ಯಾವುದನ್ನು ಹೇಳಿದಾನ ಅದರ ಪ್ರಕಾರ ನಾವು ವಿಧೇಯರಾಗಬೇಕು. ಅದಕ್ಕೆ ಒಂದು ಎರಡು ಸಂಗತಿ ನಾವು ಬೇಕು ನೋಡಿ. ಅಲ್ಲಿ ನಾವು ವಿಧೇಯರಾಗುವಾಗ, ನಾವು ದೇವರ ಮಾತಿಗೆ ವಿಧೇಯರಾಗುವಾಗ ದೇವರು ಏನು ಹೇಳ್ತಾರೆ ನೋಡಿ, ಅಲ್ಲಿ ಕೀರ್ತನೆ ಐವತ್ತು ಹದಿನೈದು ಓದಿ.
ಕಷ್ಟಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ.
ಹ್ಞೂ ಇಲ್ಲಿ ಹೇಳ್ತಾರೆ, ದೇವರ ಮುಂದೆ ನೂರಷ್ಟು ವಿಧೇಯರಾದವ್ರಿಗೆ ದೇವರು ಹೇಳೋ ಮಾತೇನು ಗೊತ್ತನ್ನ? ಕಷ್ಟಕಾಲ ನನಗೆ ಮೊರೆ, ನಾನು ನಿನ್ನ ಬಿಡಿಸ್ತೇನೆ.
ದೇವರಿಗೆ ವದ ವಿಧೇಯರಾದಂಥ ಸ ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಇಕ್ಕಟ್ಟದಲ್ಲಿ ದೇವರು ಏನು ಮಾಡ್ತಾರೆ ಅವರ ಪ್ರಾರ್ಥನೆ. ಅದಕ್ಕೆ ಯೆರೆಮೀಯ ಅಲ್ಲಿ ನಾವು ನೋಡ್ತೇವೆ ಮೂವತ್ತ್ಮೂರು ಮೂರಲ್ಲಿ ಹೇಳ್ತದೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತರ ದಯಪಾಲಿಸಿ ತಿಳಿದ ಮಾತ್ರವಾದ ಗೂಢಾರ್ಥಗಳನ್ನು ಪ್ರಕಟ.
ಕೇಳಿಕೋ, ಸದತ್ರ
ಇದು ಯಾರಿಗೆ? ದೇವರ ಆಜ್ಞೆಗಳಿಗೆ ವಿಧೇಯರಾದಂಥ ವ್ಯಕ್ತಿ ಪ್ರಾರ್ಥಿಸುವಾಗ ನಾವು ನೋಡ್ತೀವಿ, ಯೇಸುವಿನ ಜೀವನ ನೋಡುವಾಗ ಆತನು ದೀಕ್ಷಾಸ್ನಾನ ತಕೊಂಡು ಮೇಲೆ ಬರುವಾಗಲೇ ದೇವರೊಂದು ಮಾತನ್ನು ಹೇಳ್ತದೆ, ಈತ ನನ್ನ ಪ್ರಿಯ ಮಗನು, ಈತ ನಾನು ಏನು ಮಾಡಿದ್ದೇನೆ, ಮೆಚ್ಚಿದ್ದೇನೆ.
ಮೆಚ್ಚಿದ್ದೇನೆ,
ಅಲ್ಲಿ ಸಹ ನಾವು ನೋಡ್ತೇವೆ, ನಾಲ್ಕು ದಿವಸ ನಾತ ಬರುತ್ತೆ ಲಾಜರನ ಸಮಾಧಿ ಒಳಗೆ ಬಂದು ಆತನ ಹೆಚ್ಚು ಪ್ರಾರ್ಥಿಸಲಿಲ್ಲ, ಏನೇ ಇಲ್ಲ, ದೇವರೇ ನನ್ನ ಪ್ರಾರ್ಥನೆಯನ್ನು ಯಾವಾಗಲೂ ಸಹ ಕೇಳ್ತಿ.
ಎಸ್,
ನೋಡಿ ಅಲ್ಲಿ ಏನು ಮಾಡ್ತೀನಿ, ಕೂಡಲೇ ದೇವರು ಅವನ ಪ್ರಾರ್ಥನೆ ಕೇಳಿದರು. ನಾಲ್ಕು ದಿವಸ ನಾತ ಬರ್ತಿತ್ತು, ಆ ಶವಕ್ಕೆ ಜೀವನ ಕೊಟ್ಟು ಎದ್ದು ನಡೆದವಳು ಒಂದು ಅಟ್ ಎ ಟೈಮ್, ನಾಳೆ ಆಗಲಿಲ್ಲ, ಮರುದಿವಸ ಆಗಲಿಲ್ಲ, ಸಾಯಂಕಾಲ ಆಗಲಿಲ್ಲ, ಅದೇ ಟೈಮಲ್ಲಿ ಆ ಸಂಗತಿ ನಡೆಯಲ್ಪಟ್ಟಿತ್ತು. ಕಾರಣ ಏನು? ಯೇಸುವಿನ ಪ್ರಾರ್ಥನೆ ತಂದೆ ಯಾವಾಗಲೂ ಸಹ ಕೇಳ್ತಿದ್ರು. ಅದಕ್ಕೆ ತಂದೆ ಯೇಸು ಹೋದಲ್ಲಿ ಏನು ಹೇಳ್ತಾರೆ, ತಂದೆ ನೀನು ಯಾವಾಗಲೂ ಸಹ ನನ್ನ ಪ್ರಾರ್ಥನೆಯನ್ನು ಕೇಳಿದ್ರಿ. ಯಾಕಂದ್ರೆ ಅದಕ್ಕೆ ಮುಂಚೆ ಎರಡು ಸಾರಿ ದೇವರು ಹೇಳ್ತಾರೆ. ಒಂದು ಸಾರಿ ರೂಪಾಂತರ ಬೆಟ್ಟದಲ್ಲಿ ಅವರಿಗೆ ಬ ಆ ಒಂದು ಮಹಿಮಾ ಸರಿ ಮಹಿಮೆಯನ್ನು ಅವ್ರು ನೋಡಿದರು. ಅಲ್ಲಿ ಒಂದು ಕಾಣಿಸಲ್ಪಟ್ಟಿದೆ ಎಂದು ಎಂದು ಶಬ್ದ ಕೇಳಿಸಲ್ಪಟ್ಟಿದ್ದು, ಈತ ನನ್ನ ಪ್ರಿಯ ಮಗನು, ಈತ ನನ್ನ ಮೆಚ್ಚಿದೆ.
ನಾನು ಮೆಚ್ಚಿದ್ದೇನೆ,
ಯಾವಾಗ ನಾವು ಪ್ರಿಯವಾದ ಜೀವಿತ ಮಾಡ್ತೇವೋ, ನಾವು ಏನು ಕೇಳಿಕೊಂಡ್ರು ಸಹ ದೇವರು ಕೊಡ್ತಾನೆ. ಈಗ ನಾವು ಹೇಳಿದ್ವಿ, ಅಲ್ಲಿ ಹೇಳ್ತದೆ ಏನು, ನನ್ನ ಕಷ್ಟಕಾಲ ನನಗೆ ಮೊರೆಯಿಡಿ, ನಾನು ನಿಮ್ಮನ್ನು ಏನು ಮಾಡ್ತೇನೆ, ಬಿಡಿಸ್ತೇನೆ.
ನಾನು ಬಿಡಿಸುವೆ.
ಹಾಗಾದರೆ ಇವತ್ತು ನಮ್ಮ ಪ್ರಾರ್ಥನೆ ಕೆಲವು ಸಲ ನಾವು ಆಲೋಚನೆ ಮಾಡ್ತೇವೆ, ಯಾಕೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ಯಾಕೆ ದೇವರು ನಮಗೆ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು, ದೇವರಿಗೆ ಇಷ್ಟವಿಲ್ಲದ ಯಾವ ಸಂಗತಿ ಉಂಟಾ? ನೋಡಿ, ದಾವೀದನ ಜೀವಿತದಲ್ಲಿ ಕೀರ್ತನೆ ಐವತ್ತ ಒಂದರಲ್ಲಿ ಆತನ ಬರೆಯುವಾಗ ಹೇಳ್ತಿದ್ದಾನೆ, ಅವನು ಅದಕ್ಕಿಂತ ಮೊದಲು ಅವನಿಗೇನಿಲ್ಲ, ಪರಮತೆ ಯಾವುದು ರಕ್ಷಣಾ ನನ್ನನ್ನು ತೆಗಿಬೇಡ. ಅಲ್ಲಿ ಹೇಳ್ತದೆ, ಪರಿಶುದ್ಧಾತ್ಮನಿಂದ ನನ್ನನ್ನು ಪುನಃ ನಾನು ರಕ್ಷಣಾ ನಾನು ಅನುಭವಿಸುವಂತೆ ಕೃಪೆಯನ್ನು ಕೊಡು, ಪರಿಶುದ್ಧಾತ್ಮನ ತೆಗಿ, ಇದೆಲ್ಲ ಹೇಳಿದ. ಅದಕ್ಕಿಂತ ಮೊದಲು ಆತನ ಏನು ಮಾಡ್ತಿದ್ದಾನೆ, ತಪ್ಪು ಮಾಡಿದ ನಂತರ ಆತನು ಹೇಳುವಾಗ ಆತನು ಸಂಪೂರ್ಣ ಸಮರ್ಪಿಸಿಕೊಟ್ಟು ದೇವರಿಗೆ ಏನು ಮಾಡಿ ಸಮರ್ಪಿಸಿಕೊಟ್ಟ ನಂತರ ದೇವರು ಅವನನ್ನು ಬಿಟ್ಟರ, ದೇವರವನಿಗೆ ಏನು ಮಾಡಿದರು, ಸದುತ್ತರನ್ನು ಕೊಟ್ಟರು. ಇದಕ್ಕೆ ನೀವೇನು ಹೇಳ್ತೀರಿ?
ಅಂದರೆ ದೇವರ ವಾಕ್ಯ ಹೇಳ್ತದಲ್ಲ, ದೇವರ ಮಾತುಗಳನ್ನು, ದೇವರ ಆಜ್ಞೆಗಳನ್ನು, ದೇವರ ವಾಕ್ಯವನ್ನು ನಾವು ಗಮನಿಸಿ ದೇವರ ವಾಕ್ಯಕ್ಕೆ ನಮ್ಮ ಜೀವಿತವನ್ನು ನಾವು ಒಪ್ಪಿಸಿಕೊಡುವಾಗ ದೇವರು ಅನೇಕ ವಾಗ್ದಾನಗಳನ್ನು ನಮಗೆ ಮಾಡ್ತಾನೆ.
ಹಾಂ,
ಯಾರೆಲ್ಲ ದೇವರ ವಾಕ್ಯವನ್ನು ಕೈಕೊಂಡು ನಡೆದ್ರು, ದೇವರ ವಾಕ್ಯಕ್ಕಾಗಿ ನಿಂತರು, ಅವರನ್ನು ದೇವರು ಅಬಂಡೆಂಟ್ಲಿ ಬ್ಲೆಸ್ ಮಾಡಿದರು.
ಬ್ಲೆಸ್ ಮಾಡಿದ್ರು.
ಎಕ್ಸಾಂಪಲ್ ಈಸಾಕ. ಈಸಾಕನ ಕಾಲದಲ್ಲಿ ಭಯಂಕರವಾದ ಒಂದು ಅಬ್ರಹಾಮನ ಕಾಲಕ್ಕಿಂತಲೂ ಬಂದ ಹಾಗೇನೆ ಮತ್ತೊಂದು ಬರಗಾಲ ಈಸಾಕನ ಕಾಲದಲ್ಲೂ ಬಂದುಬಿಡ್ತು.
ಹೌದು, ಬಂದಿದ್ದು
ಆದರೆ ಈಸಾಕನು ಐಗುಪ್ತಕ್ಕೆ ಹೋಗಬೇಕೆಂಬುದಾಗಿ ಆತನು ಮನಸ್ಸು ಮಾಡ್ತಾನೆ. ಆದರೆ ಅಲ್ಲಿ ದೇವರು ಬಂದು ಅವನಿಗೆ ಮಾತಾಡ್ತಾರೆ, ನೋಡು ನಿನ್ನ ತಂದೆ ಕಾಲದಲ್ಲಿ ಬಂದ ಹೀಗೆ ಬರಗಾಲ ಬಂದಿತ್ತು, ಆದರೆ ನಿನ್ನ ತಂದೆ ನನ್ನ ಆಜ್ಞೆಗೆ ವಿಧೇಯನಾಗಿ ನಾನು ಹೇಳಿದ ಹಾಗೆ ಆತನು ನಡೆದ, ಆತನನ್ನು ಆಶೀರ್ವದಿಸಿದ್ದೇನೆಂಬುದಾಗಿ. ಈಸಾಕನು ದೇವರ ವಾಕ್ಯವನ್ನು ಕೇಳಿ ಇಮ್ಮಿಡಿಯೇಟ್, ಆದಿಕಾಂಡ ಇಪ್ಪತ್ತಾರರಲ್ಲಿ ನಾವು ನೋಡ್ತೇವೆ, ಅವನು ದೇವರ ವಾಕ್ಯವನ್ನು ಮೀರಿ ಅವನು ನಡೆಯುವುದಿಲ್ಲ. ದೇವರ ವಾಕ್ಯ ಏನು ಹೇಳ್ತದೋ ಅದಕ್ಕೆ ಅವನು ಒಪ್ಪಿಸಿಕೊಟ್ಟುಬಿಟ್ಟ. ದೇವರ ವಾಕ್ಯ ಹೇಳ್ತದೆ, ಈಸಾಕನನ್ನು ದೇವರು ಒಂದು ಮಾತು ಕೊಡ್ತಾನೆ, ನಿನ್ನನ್ನು ನಾನು ಆಶೀರ್ವದಿಸಿ ಆಶೀರ್ವದಿಸ್ತೇನೆ. ಅವನು ಬರಗಾಲದಲ್ಲೂ ಎಲ್ಲಿ ಬಿತ್ತಿದ ಅಲ್ಲಿ ಬೀಜ ಮೊಳಕೆ ಬಂತು. ಎಲ್ಲಿ ಇದು ಮರುಭೂಮಿಯಾಗಿ ಸ್ಥಳ ಇತ್ತು, ನೀರು ಸಿಕ್ಕಲಿಲ್ಲವೋ ಅಲ್ಲಿ ಅವನು ಬಾವಿಯನ್ನು ಅಗೆದ, ಅಲ್ಲಿ ಅವನಿಗೆ ನೀರು ಸಿಕ್ಕಿತ್ತು. ಅಂದರೆ ಅರ್ಥ, ನಾವು ದೇವರ ವಾಕ್ಯವನ್ನು ನಮ್ಮ ಜೀವಿತಕ್ಕೆ ನಾವು ಅಳವಡಿಸಿ ನಡೆಯುವಾಗ ದೇವರು ನಮ್ಮ ಜೀವಿತಕ್ಕೆ ಖಂಡಿತವಾಗಿಯೂ ದೇವರ ವಾಕ್ಯದಲ್ಲಿರುವ ಎಲ್ಲ ಆಶೀರ್ವಾದಗಳಿಂದ ದೇವರು ನಮ್ಮನ್ನು ಬ್ಲೆಸ್ ಮಾಡ್ತಾರೆ.
ಖಂಡಿತ ಬ್ಲೆಸ್ ಮಾಡ್ತಾ.
ಕ್ರಿಸ್ತನಲ್ಲಿ ಪ್ರಿಯ ವೀಕ್ಷಕರೇ, ದೇವರ ವಾಕ್ಯವನ್ನು ನಾವೀಗ ಕೇಳಿದ್ದೇವೆ. ದೇವರು ಹೇಗೆ ನಾವು ಮೆಚ್ಚುಗೆಯಾದ ಜೀವಿತವನ್ನು ಮಾಡುವಾಗ ಮತ್ತು ದೇವರ ವಾಕ್ಯವನ್ನು ನಾವು ಅನುಸರಿಸಿ ನಡೆಯುವಾಗ, ದೇವರ ವಾಕ್ಯ ನಮಗೆ ಏನು ಹೇಳ್ತದೋ ಅದರ ಪ್ರಕಾರ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುವಾಗ ದೇವರು ಹೇಗೆ ನಮ್ಮನ್ನು ಆಶೀರ್ವದಿಸ್ತಾನೆ. ಮತ್ತಾಯ ಏಳು ಇಪ್ಪತ್ತ ನಾಲ್ಕರಲ್ಲಿ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ಆದದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುತ್ತಾನೆ ಎಂಬುದಾಗಿ. ದೇವರ ವಾಕ್ಯದ ಮೇಲೆ ನಮ್ಮ ಜೀವಿತವನ್ನು ನಾವು ಕಟ್ಟುವುದಾದರೆ ದೇವರು ನಮಗೊಂದು ಹೆಸರು ಕೊಡ್ತಾರೆ, ಬುದ್ಧಿವಂತ, ಬುದ್ಧಿವಂತಳು ಎಂಬುದಾಗಿ. ಕ್ರಿಸ್ತನಲ್ಲಿ ಪ್ರಿಯ ದೇವ ಮಕ್ಕಳೇ, ದೇವ ಸಂತತಿಯೇ, ಪ್ರಿಯ ವೀಕ್ಷಕರೇ, ದೇವರ ವಾಕ್ಯಕ್ಕೆ ಮೊದಲ ಸ್ಥಾನವನ್ನು ಕೊಡ್ರಿ. ಫಸ್ಟ್ ಪ್ರಿಫರೆನ್ಸ್ ದೇವರ ವಾಕ್ಯಕ್ಕೆ ಕೊಡ್ರಿ. ನಮ್ಮನ್ನು ಜೀವನ ಪರ್ಯಂತರ ನಡೆಸುವಂಥದ್ದು ದೇವರ ವಾಕ್ಯ ಮಾತ್ರ. ದೇವರ ವಾಕ್ಯವು ಆತ್ಮವಾಗಿಯೂ ಜೀವವಾಗಿಯೂ ಇದೆ. ದೇವರ ವಾಕ್ಯವನ್ನು ಸನ್ಮಾನಿಸುವವರನ್ನು ದೇವರು ಸನ್ಮಾನಿಸುವವನು ಆಗಿದ್ದಾನೆ. ದೇವರ ವಾಕ್ಯಕ್ಕೆ ಜೀವವಿದೆ. ಈ ವಾಕ್ಯಗಳನ್ನು ಅಕ್ಷರ ಅಲ್ಲ, ಇದು ದೇವರ ಮಾತುಗಳು ಎಂಬುದಾಗಿ ನೀವು ನಂಬುವಾಗ ಈ ಮಾತುಗಳು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ಆಶೀರ್ವದಿಸುವಂಥದ್ದಾಗಿದೆ. ನಾವು ಪ್ರಾರ್ಥನೆಯನ್ನು ಮಾಡೋಣ. Thank you Father, hallelujah. ಪರಿಶುದ್ಧನಾದ ದೇವರ ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ, ಈ ವಾಕ್ಯದ ಮೂಲಕವಾಗಿ ಕರ್ತನೆ ಕೇಳಿದಂಥ ಪ್ರತಿಯೊಂದು ವೀಕ್ಷಕರ ಹೃದಯದಲ್ಲಿ ಸ್ವಾಮಿ ನೀವು ನೂರರಷ್ಟು ಪ್ರತಿಫಲವನ್ನು ಕೊಡ್ರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಕೇಳಿದಂಥ ನಿನ್ನ ಮಾತುಗಳು ಜೀವವಾಗಿಯೂ ಆತ್ಮವಾಗಿಯೂ ಇವರ ಹೃದಯದಲ್ಲಿ ಕಾರ್ಯ ಮಾಡಲಿ ಸ್ವಾಮಿ. ನಿನ್ನ ವಾಕ್ಯಕ್ಕೆ ಮೊದಲ ಸ್ಥಾನ ಕೊಡುವಾಗ ಹೇಗೆ ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸಿದಿ ಎಂಬುದಾಗಿ ವಾಕ್ಯದಲ್ಲಿ ಕೇಳಿ ಈಗ ನಾವು ತಿಳಿದುಕೊಂಡಿದ್ದೇವೆ ರಾಜನೇ. ದೇವರಿದರ ಪ್ರಕಾರ ಕೇಳಿದಂಥ ಒಂದೊಂದು ಕುಟುಂಬವನ್ನು, ಒಂದೊಂದು ಮಕ್ಕಳನ್ನು ಆಶೀರ್ವದಿಸಿರಿ ಕರ್ತನೆ. ನೀನು ಮಹಿಮೆ ಹೊಂದಪ್ಪ ಯೇಸು ಕ್ರಿಸ್ತನ ಹೆಸರಿನಲ್ಲಿ, ಆಮೆನ್.
Praise the Lord. God bless you.
Praise God. God bless you.
ಸುವಾರ್ತೆ ತಲುಪದ ಊರು, ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.